ಏ ಮೂವತ್ತ ಕಲ್ಪಕ್ಕ ಒಂದ ಅಮಾವಾಸ್ಯೆ ಆಯ್ತ ಕೇಳ್ರಿ ನೇಮ. ಏ ಹದಿನೈದ ಕಲ್ಪಕ್ಕ ಆಯ್ತು ಹುಣ್ಣಿಮ. ಆ ಏ ಹದಿನೈದ ಕಲ್ಪಕ್ಕ ಆಯ್ತು ಹುಣ್ಣಿಮ, ಹೆಂಗ ಐತಿ ಅಪ್ಪನ ಮಹಿಮ.
ಅಪ್ಪನ ಬೈಬ.
ಹದಿನೇಳು ಕಲ್ಪದಾಗ ದೇವಿ ಅದಾಳ ಅಂತ ಹೇಳಿರಿ.
ಹಾ,
ಮೂವತ್ತ ಕಲ್ಪದೊಳಗ ನಮ್ಮ ಅಪ್ಪ ಬ್ರಹ್ಮದೇವ್ರ ಅದಾನ.
ಅದಾಲ ಅದಾಲ.
ಮೂವತ್ತ ಕಲ್ಪಕ್ಕ ಬ್ರಹ್ಮದೇವರಿಗೆ ಒಂದು ಅಮಾಸೆ ಆಕತಿ.
ಹದಿನೈದು ಕಲ್ಪಕ್ಕೊಂದು ನಮ್ಮ ಅಪ್ಪ ಹುಳಿವಾಗತ್ತೆ.
ಹದಿನೈದು ಕಲ್ಪಕ್ಕ ನಮ್ಮ ಬ್ರಹ್ಮದೇವರಿಗೆ ಒಂದು ಹುಣ್ಣಿಮೆ ಆಕತಿ.
ಹೌದಾ?
ಒಂದ್ ಕಲ್ಪ ಅಂದ್ರ ಐದು ಸಾವಿರ ವರ್ಷ.
ಒಂದ್ ಕಲ್ಪ ಅಂದ್ರ ಐದು ಸಾವಿರ ವರ್ಷ.
ಎಂತ ಮೂವತ್ತ ಕಲ್ಪದೊಳಗ ನಮ್ಮ ಅಪ್ಪ ಬ್ರಹ್ಮದೇವ್ರ ಅದಾನು.
ಅದಾನು.
ನಿಮ್ಮ ದೇವಿ ಹದಿನೇಳು ಕಲ್ಪದಾಗ ಅದಳತ್ತ ನೀವೇ ಹೇಳಿರಿ.
ಹೇಳಿರಿ.
ಏನು ಮೂವತ್ತು ಹೆಚ್ಚು
ಏನ ಹದಿನೇಳು ಹೆಚ್ಚು?
ಏನು ಹದಿನೇಳು ಹೆಚ್ಚು? ಮುಂದಿನ ಪಳಕ್ಕೆ ನೀನ ಹೇಳ ನನಗ.
ಅಲ್ಲಿನ ಬಾಯಿಲೆ ನೀವೇ ಹೇಳ್ಬೇಕ.
ಏ ಎದರಾಗ ಹುಡುಗಿ ಎದರಾಗು ಎದರಾಗು ಹುಡುಗಿ ನಿನಗ ಆಗುದಿಲ್ಲ ಕಮ್ಮ.
ಎದ್ರಾಗ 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 ತಮ್ಮ
ಏ ಮೂವತ್ತ ಕಲ್ಪದಾಗ ಎದ್ದಾನ ಬ್ರಹ್ಮ. ಏ ಹದಿನೈದು ಕಲ್ಪಕ ಆಯ್ತು ಹುಣ್ಣಿಮ. ಏ ಹದಿನೈದು ಕಲ್ಪಕ ಆಯ್ತು ಹುಣ್ಣಿಮ, ಹೆಂಗ ಆಯ್ತು ಅಪ್ಪನ ಮಹಿಮ.
ನಮ್ಮಪ್ಪನ ಬೈಬ.
ಇಲ್ಲ ನಾನು ಕಮ್ಮ ನನ್ನ ಕೆನಕ ಬೇಡ ಸುಮ್ಮ. ಇಲ್ಲ ನಾನು ಕಮ್ಮ ನನ್ನ ಕೆನಕ ಬೇಡ ಸುಮ್ಮ.
ಎಲ್ಲ ಕಬ ಯಾಕೆ ಬರ್ತೇನೆ ವರ್ಮ ಎಲ್ಲ ಲಾಲ ಕಂಬ ಲಲ ಕೆಲೆ ಕೆದೆ ತುಮ್ಮ, ಎಲ್ಲ ಲಾಲ ಕಂಬ ಲಲ ಕೆಲೆ ಕೆದೆ ತುಮ್ಮ.
ಏ ಸುಲ್ತಾನಪುರ ಹುಕ್ಕೇರಿ ತಾಲೂಕ ಸುಲ್ತಾನಪುರ ಐತಿ ನನ್ನ ಗ್ರಾಮ. ಏ ಹಣಿ ಮ್ಯಾಲ ಯಪ್ಪ ಹಣಿ ಮ್ಯಾಲ ಹಣಿ ಮ್ಯಾಲ ಹಚ್ಚತಿವ ಭಂಡಾರ ಭಸ್ಮ.
ಆಹಾ
ಏ ಕವಿ ಬರ್ತಾಳ ಕಂದ ಬಸಮ್ಮ. ಏ ಕವಿ ಬರ್ತಾಳ ಕಂದ ಬಸಮ್ಮ, ಜತ್ತಾಗಿ ಇರ್ತೇವ ಅಣ್ಣ ತಮ್ಮ. ಎಲ್ಲ ನಾನು ಕಮ್ಮ ನನ್ನ ಕೆನಕ ಬೇಡ ಸುಮ್ಮ. ಎಲ್ಲ ನಾನು ಕಮ್ಮ ನನ್ನ ಕೆನಕ ಬೇಡ ಸುಮ್ಮ.
ಕೆಳಕಿ ಸುಮ್ಮ.
ಏ ಎಲ್ಲ ಕಬ್ಬ ಯಾಕ
ಲೇಲ ವರ್ಮ. ಇಲ್ಲ ಲಾಲ ಕಮ್ಮ ಲಲ್ಲ ಕೆಲ ಕೆಲ ತುಮ್ಮ, ಇಲ್ಲ ಲಾಲ ಕಮ್ಮ ಲಲ್ಲ ಕೆಲ ಕೆಲ ತುಮ್ಮ.
ಏ ರಾಯಬಾಗ ತಾಲೂಕ ರಾಯಬಾಗ ಊರ ಐತೆ ನನ್ನ ಗ್ರಾಮ.
ಅಮ್ಮ
ಏ ಮಾಯಕ್ಕ ದೇವಿದು ಐತೆ ಪುಣ್ಯದ ನಾಮ. ಏ ಕವಿ ಬರ್ತಾಳ ಕಂದ ಬಸಮ್ಮ, ಏ ಕವಿ ಬರ್ತಾಳ ಕಂದ ಬಸಮ್ಮ, ಜತ್ತಾಗಿರ್ತೇವ ಅಣ್ಣ ತಮ್ಮ.
ತಮ್ಮ ಅಲ್ಲ ತಮ್ಮ
ದೇವತ ಕಾಲ್ಜಿ ರೇ ಮಾಜ ದೇವತ ಕಾಲ್ಜಿ ರೇ, ದೇವತ ಕಾಲ್ಜಿ ರೇ ಮಾಜ ದೇವತ ಕಾಲ್ಜಿ ರೇ.
ದೇವದ ಕಾಜಿರೇ ಮಾಜ ದೇವದ ಕಾಜಿರೇ.
ಏ ಎಲ್ಲ ಕಬ್ಬ ಯಾಕ ಬರ್ತೇನೆ ವರ್ಮ.
ಇಲ್ಲ ಲಾಲ ಕಮ್ಮ ಲಲ್ಲ ಕೆಲ ಕೆಲ ತುಮ್ಮ, ಇಲ್ಲ ಲಾಲ ಕಮ್ಮ ಲಲ್ಲ ಕೆಲ ಕೆಲ ತುಮ್ಮ.
ಏ ಅದಕ್ಕ ನಮಗ ಟೈಮ್ ಕೊಟ್ಟಂಗ ನಮ್ಮ ಸವಾಲುಗಳು ರೆಡಿ ಇದಾವ್ರಿ ಸರ್.
ಹಾ
ಓಕೆ, ಅದಕ್ಕ ಯಾಕಂತ ಕೇಳಿದ್ರ ಸಿದ್ದಪ್ಪಣ್ಣ, ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಣ ಮಾತು ಹೇಳಿದ್ರು.
ಹಾ ಯಾಕ್ರಿಪ್ಪ? ಏನ್ ಹೇಳಿದ್ರು ಜ್ಞಾನಿಗಳ ಮಾತಿನಾಗ ಒಂದು ಮಾತ?
ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಮಾಣಿಕ್ಯನಾಗು, ಜ್ಯೋತಿ ಆಗು ಜಗಕ್ಕೆಲ್ಲ ಜ್ಯೋತಿ ಆಗು ಜಗಕ್ಕೆಲ್ಲ ಅಂತ ಹೇಳಿದರು.
ಮಾಣಿಕ್ಯನಾಗು, ಆ ಕೋತಿ ಹಂಗ ಈ ಗಿಡ ಅಂದ್ರೆ ಆ ಗಿಡ, ಆ ಗಿಡ ಅಂದ್ರೆ ಈ ಗಿಡ ಜಿಗಿಬೇಡ ಅಂತ ಹೇಳ್ಯಾರ ಅವರು.
ಯಾಕಂದ್ರ ಮಾನವರಾಗಿ ಹುಟ್ಟಿ ಬಂದ ಬಳಿಕ ಧರಣಿ ಮ್ಯಾಲ ಯಾವುದು ಸತ್ಯದ, ಯಾವುದು ಸುಳ್ಳದ, ಯಾವುದು ಕರ್ಮದ, ಯಾವುದು ಧರ್ಮದ, ಭೂಮಿ ಮ್ಯಾಲ ಯಾವುದು ಕೆಟ್ಟದೈತಿ, ಯಾವುದು ಚಲೋ ಐತಿ, ಯಾವುದು ಉಣ್ಬೇಕು, ಯಾವುದು ತಿನ್ಬೇಕು, ಯಾವುದು ಬಿಡ್ಬೇಕು, ಯಾವುದು ಹಿಡಿಬೇಕು ಅನ್ನತಕ್ಕಂಥ ಅರಿವ ಈ ಮಾನವ ಕುಲಕ್ಕೈತಿ.
ಹಾ ಹೌದಾ? ಚಲೋ ಐತಿ. ಹಾ ಹಾ ಆಯ್ತಾಯ್ತ್ಲ.
ಆದ್ರ ನಾವೆಲ್ಲ ಏನ್ ಮಾಡಕತ್ತೀವಪ್ಪ ಅಂತ ಕೇಳಿದ್ರೆ ಸಿದ್ದಪ್ಪಣ್ಣ, ಯಾವ್ದೋ ಬೆನ್ನು ಹತ್ತಿ ಏನೋ ಮಾಡ್ಲಾಕತ್ತೀವಿ ನಾವು, ಹೌದಲ್ಲ?
ಹಾ ಏನಾಗೈತಿ? ಹೌದೌದೌದೌದು. ಹಾ
ಹಂಗ ಇವತ್ತಿನ ದಿವಸ ಆಗೋದು ಬೇಡ.
ಬೇಡ.
ಅದಕ್ಕೆ ಯಾಕಂತ ಕೇಳಿದ್ರ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ತಾಯಿನೇ ದೇವರ, ತಾಯಿನ ಹೊರತ ಮತ್ಯಾರು ಇಲ್ಲ ದೇವರ ಅಂತ ಹೇಳಿದ್ರು.
ಹಾ ಏನ್ ಮಾಡ್ಯಾರು? ಹಾ ಹಾ ಹೌದೌದು.
ನಮ್ಮ ತಳಗ ಕುಂತ ಮಾತಾಡುವ ಅಣ್ಣ ಹೇಳ್ತಾನ, ಏ ನೀ ಇವತ್ತು ಸಣ್ಣವಿದ್ದಿ, ನೀ ಸಣ್ಣವಿದ್ದಾಗ ನಿನ್ನ ಬಟ್ಟದಂತಿದ್ದವನ ಬೆಟ್ಟದಂಗ ಮಾಡ್ಬೇಕಾರ ತಾಯಿ ಕಾರಣದಾಳು.
ಏನಂತ? ಹಾ ಹಾ ಆ ನಿನಗೆ ಬಿಡಬಾರ ಜಾಗದ ಕೊಬ್ಬರಿ ಎಣ್ಣೆ ಬಿಟ್ಟು ತಿಕ್ಕಿ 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 ನಿನ್ನ ಒಪ್ಪಾರಿ ಸೊಂಡಿತ್ತು ನೆಟ್ಟಗ ಮಾಡಿ ಅಂತಾರ ಅವರು.
ಯಾರು ಎಣ್ಣೆ ಹಾಕ್ಯಾರ ಸಿದ್ದಪ್ಪಣ್ಣ?
ಆ ಹಾ ಬೇಕಲ್ಲ.
ನೀ ಹಾಕಿದು ಏ ನಿಮ್ಮ ಆಯಿ ಹಾಕ್ಯಾಳ ನನಗ, ಹೌದಲ್ಲ?
ಹಾ ಹೌದೌದು.
ಆಯಿ ಕರ್ತವ್ಯದ ಅದು. ನಮ್ಮನ್ನ ತಿಕ್ಕಬೇಕಾ, ನಮ್ಮನ್ನ ತಿಡಬೇಕಾ, ನಮಗೆ ಎಣ್ಣೆ ಹಾಕಬೇಕಾ,
ಆ ನಾನು ತೊಳೆಯಬೇಕಾ, ನಾನು ಸಾರ್ಸಬೇಕಾ?
ನಮ್ಮನ್ನ ತೊಳೆಯಬೇಕಾ, ನಮ್ಮನ್ನ ಆಡ್ಸಬೇಕ.
ಹೌದೌದು.
ಇದು ಧರ್ಮ ಆಗಿ ಬಂದದ, ಹೌದಲ್ಲ?
ಹಾ ಹಾ
ಯಾಕದ ಕೇಳಿದ್ರ ಪುರಾಣದೊಳಗೆ ಹೇಳ್ಯಾರ ಎಂತ ಮಾತ.
ಎಂತದ?
ಒಂದಾನೊಂದು ಟೈಮ್ದೊಳಗೆ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಎಲ್ಲಾ ಗಂಡ ಮಕ್ಕಳಾಗಿರ್ತಕ್ಕಂಥವ್ರಿಗೆ ಹೋಗಿ ಭಗವಂತನಲ್ಲಿ ಬೇಡ್ಕೊಳ್ತಿದ್ರು, ಅವನಲ್ಲಿ ಹೋಗಿ ಭಕ್ತಿ ಮಾಡ್ತಿದ್ರು.
ಏನಾಗೈತಿ? ಏನಂತ
ಗಂಡ ಮಕ್ಕಳು ಹೋಗಿ ಪೂಜೆ ಪುನಸ್ಕಾರ ಮಾಡ್ತಿದ್ರು.
ಮಾಡ್ತಿದ್ರು?
ಹೆಣ್ಮಕ್ಳಾಗಿರ್ತಕ್ಕಂಥವ್ರು ಬಂದ ದೇವ್ರ ಭಗವಂತನ ಕೇಳಿದ್ರು, ಯಪ್ಪ ಭಗವಂತ, ಗಂಡ ಮಕ್ಕಳು ಹೆಂಗಪ್ಪ ಅಂತ ದೇವರಲ್ಲಿ ಬಂದು ಭಕ್ತಿ ಮಾಡ್ಲಕತ್ತಾರು, ನಾವು ದಿನಂಪ್ರತಿ ನಿನ್ನ ಭಕ್ತಿ ಮಾಡ್ಬೇಕಾದ್ರ ನಮ್ಮ ಮನೆಯಾಗ ಸಾಕಷ್ಟು ಕೆಲಸಗಳು ಇರ್ತಾವು.
ಏನಂತ? ಓಹೋ, ಮಾಡತ್ತಾರು. ಹಾ ಹಾ, ಅದಾವ ಅದಾವು.
ಮನಿ ಅನ್ನತಕ್ಕಂಥದ್ದು ನಡೆಸಬೇಕು, ಇವತ್ತು ಮಕ್ಕಳನ್ನ ಸಾಕಬೇಕು, ಸಲುಬೇಕು, ಅವ್ರಿಗೆ ಏನಪ್ಪಾ ಅಂತ ಜೋಪಾನ ಮಾಡಬೇಕು.
ಹೌದೌದು, ಸ್ವಲ್ಪ ಮಾಡಬೇಕು.
ಗಂಡ ಹೇಳಿದಪ್ಪ ಅಂತ ಗಂಡ ಹೇಳಿದಂಗ ಕೇಳಬೇಕು.
ಹಾ ಹಾ
ಎಂತೆಂತ ಕೆಲಸ ಎಲ್ಲ ಬಿಟ್ಟ ಪರಮಾತ್ಮ ನಿನ್ನ ಭಕ್ತಿಗೆ ಯಾವಾಗ ಬರ್ಲಿ ಅಂತ ಕೇಳಿ ಒಬ್ಬ ಹೆಣ್ಮಗಳ.
ಹಾ ಹಾ, ಕೇಳಿದಾಗ ಏನ್ ಮಾಡಿದ?
ಅವಾಗ ನಮ್ಮಪ್ಪ ಪರಮಾತ್ಮ ಹೇಳ್ಯಾನ, ನಿಮಗ ಮುಕ್ತಿ ಸಿಗ್ಬೇಕಾಗಿತ್ತಂದ್ರ ದೇವ್ರ ಗುಡಿಗೆ ಬಂದು ದೇವ್ರ ದರ್ಶನ ಪಡ್ಕೊಳ್ಳೋದು ಬೇಡ, ನಿಮಗ ಕಣ್ಣಿಗೆ ಕಾಣುವಂತ ದೇವರ ಮನೆಯಾಗ ಗಂಡದಾನ.
ಏನಂತ? ಮತ್ತೇನ್ ಮಾಡ್ಬೇಕ? ಹೌದಾ?
ದಿನಂಪ್ರತಿ ಗಂಡನ ಸೇವಾ ಮಾಡಿದ್ರ ಗಂಡ ಮಕ್ಕಳು ದೇವ್ರ ಪೂಜೆ ಮಾಡಿ ಮುಕ್ತಿ ಪಡ್ಕೊಂಡ್ರ, ನೀವು ಗಂಡನ ಪಾದ ಪೂಜೆ ಮಾಡಿ ಮುಕ್ತಿ ಪಡ್ಕೋರಿ ಅಂತ ನಮ್ಮ ಅಪ್ಪ ಪರಮಾತ್ಮ ಹೇಳ ನಿಮಗ.
ಹಾ, ಹೌದಾ?
ನೀವು ಏನ್ ಮಾಡ್ಬೇಕಾಗೈತಿ?
ನಾಡು ಗುಡ್ಡ ಸುತ್ತ ಆಗಿಲ್ಲ, ಅಲ್ಲೇ ಮಾಡ್ಕೊಂಡು ಗಂಡನ ಕಾಲ ಪೂಜೆ ಮಾಡುದು. ಹೌದಾ? ಪಾದ ನೀರು ಘಟ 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 ಕುಡಿದ.
ಕುಡಿಯಬೇಕ.
ಹಾ,
ಕುಡಿದು ಇವತ್ತು ನೀವು ಮುಕ್ತಿ ಹೊಂದಬೇಕಾಗೈತಿ.
ಹೌದೌದು,
ಯಾಕಂದ್ರ ಕೃತಾಯುಗದೊಳಗ ಬ್ರಹ್ಮದೇವರಾಗಿರ್ತಕ್ಕಂಥ ಗಂಡ ಮಕ್ಕಳಿಗೆ ಸ್ವತಂತ್ರತೆ ಕೊಟ್ಟು ಬಿಟ್ಟಾನ.
ಕೊಟ್ಟಾನ ಕೊಟ್ಟಾನ.
ನಮ್ಮ ಗಂಡ ಮಕ್ಕಳ ಹಗಲಿ ಬಾರಕ್ ಹೋಗಿ ರಾತ್ರಿ ಬಾರಕ್ ಬಂದ್ರು
ಹಾ, ಯಾಕೋ ಅಂತ ಕೇಳಂಗಿಲ್ಲ ಯಾರು.
ಯಾಕೋತ ಕೇಳಂಗಿಲ್ಲ.
ಹಾ ಹಾ,
ಅದ ಕೌಸಲಿಗೆ ಹುಡುಗಿ ಆರು ಗಂಟೆ ಹೋಗಿ ಹೊತ್ತು ಮುನಿಗೆ ಹೊಟ್ಟ ಹೆಜ್ಜೆ ಇಡ್ಲಿ ಒಳಗ.
ಯಾಕ ತಂಗಿ ಈ ಕಡೆ ಹೋಗಿದ್ದೆ?
ಎಲ್ಲಿ ಹೋಗಿದ್ದಿ, ಯಾಕೆ ಹೋಗಿದ್ದಿ?
ಹಾ, ಯಾರು ಕರೆದ್ರ?
ಒಂದಲ್ಲ ಹತ್ತು ಪ್ರಶ್ನೆ ಬರ್ತಾವ ನಿನಗ.
ಹತ್ತು ಮಾತು ಬರ್ತಾವ.
ಯಾಕಂದ್ರ ಗಂಡ ಮಕ್ಕಳಿಗೆ ಸ್ವತಂತ್ರ ಕೊಟ್ಟವ ಬ್ರಹ್ಮದೇವರ, ಆದ್ರೆ ಹೆಣ್ಣು ಮಕ್ಕಳಿಗೆ ಸ್ವತಂತ್ರ ಸಿಕ್ಕೈತೋ ಇಲ್ಲೋ ಮುಂದಿನ ಪಳ ಕೇಳ ನನಗ.
ಹಾ ಹಾ ಹಾ, ಹೌದೌದೌದು.
ಹೌದಲ್ಲ?
ಹಾ,
ಅದಕ್ಕಾಗಿ ಯಾಕಂದ್ರೆ ತಾಯಿ ದೇವ್ರ ಅಂತ ಹೇಳ್ರ ಅವರು, ನೀ ನನಗ ತಾಯಿ ಅಲ್ಲ, ನಾನು ಹೆಣ್ತೀನಿ, ನಾನ್ ನಿನ್ನ ಗಂಡ, ನೀ ನನ್ನ ಹೆಂಡ್ತಿ.
ಹೇಳ್ಯಾರಲ್ಲ. ಹೌದಾ? ಹೆಂಡ್ತಿ ನಾ ನಿನ್ನ ಗಂಡ ಆದಾಗ ನೀ ತಾಯಕ್ಕಿ.
ಹೌದಲ್ಲ? ಇದು ಕೇಳು.
ಹಾ, ಯಾಕ?
ಯಾಕಂದ್ರ ತಾಯಿ ದೇವ್ರ ಅಂತ ಹೇಳಕತ್ತಿ, ತಾಯಿ ದೇವ್ರಂದಲ್ಲಿ ತಂದಿಗೂ ದೇವ್ರ ಅಂತ ಹೇಳಿ ಕರೆದಾರ.
ಹೌದೌದು, ಕರ್ದಾರ ಕರ್ದಾರಲ್ಲ.
ರಾಯಬಾಗ ಊರಿಗೆ ನಾ ಹಾಡ್ಲಾಕ ಬಂದನಂದ ರಾಯಬಾಗ ಊರಿನ ಮಗ ನಾ ಇದ್ದಂಗ.
ಹೌದಾ?
ಇವತ್ತು ಕೂಡಿರ್ತಕ್ಕಂಥ ಅವನ ಬಳಗೆಲ್ಲ ನನಗ ತಾಯಿ ಇದ್ದಂಗ, ಅಪ್ಪನ ಬಳಗೆಲ್ಲ ಇವತ್ತು ನನಗ ತಂದೆ ಇದ್ದಂಗ.
ಹಾ ಹಾ, ಅಪ್ಪ ಇದ್ದಾಗ.
ಇವತ್ತು ಎಲ್ಲಾರಿಗೂ ನಾ ಮಗ ಇದ್ದಂಗ, ನನ್ನ ಮಾಡ್ಕೊಂಡು ನೀ ಬಂದಿ ಅಂದ್ರ ರಾಯಬಾಗ ಸೊಸಿ ಇದ್ದಂಗ ನೀ.
ಹೌದಾ?
ಏನು
ರಾಯಬಾಗದ ಸೊಸಿ ಇದ್ದಾಗ.
ಹೌದಲ್ಲ?
ಹಾ,
ರಾಯಬಾಗದ ಸೊಸಿ ಇದ್ದಂಗ ನೀನು.
ಇದ್ದಾಗ ಇದ್ದಾಗಲ್ಲ.
ಅದಕ್ಕ ಯಾಕದ ಕೇಳ, ತಾಯಿಗೆ ದೇವ್ರ ಅಂತ ಹೇಳಿ ಕರೆದ್ರು, ತಂದೆಗೆ ದೇವ್ರ ಅಂತ ಹೇಳಿ ಕರೆದ್ರು, ಗಂಡಗೆ ದೇವ್ರ ಅಂತ ಹೇಳಿ ಕರೆದ್ರು.
ಹಾ, ಕರೆದ್ರು ಕರ್ದಾರಲ್ಲ. ಹೌದಾ?
ಇವತ್ತ ನನ್ನ ಮಾಡ್ಕೊಂಡು ನೀ ಬಂದು ಹೆಣ್ತಾಗಿ ಎಡಕ ನಿತ್ತಿ ಅಂದ್ರ ಹೆಂಡ್ತಿಗೆ ದೇವ್ರ ಅಂದ್ರೋ ಇಲ್ಲೋ ಅದನ್ನ ಹೇಳ ನನಗ.
ಹಾ ಹಾ, ಹೌದಾ?
ಗಂಡಗ ದೇವ್ರ ಅಂದಾರತ್ತೆ ನಾ ಹೇಳ್ತನ, ಹೆಂಡ್ತಿಗೆ ದೇವ್ರ ಅಂದ್ರೋ ಇಲ್ಲೋ, ತಾಯಿಗೆ ದೇವ್ರ ಅಂದಾಗ ತಂದಿಗೂ ಅಂದಾರ ದೇವ್ರ.
ಹಾ ಹಾ, ಎಲ್ಲ ಬೇಕಲ್ಲ ಅಲ್ದಾರ.
ಇವತ್ತ ಗಂಡಗ ದೇವ್ರ ಅಂದಾಗ ಹೆಂಡ್ತಿಗೆ ದೇವ್ರ ಅಂದಾರ ಇಲ್ಲಿ ಹೇಳ ಮುಂದಿನ ಪಳಕ ಬಂದ.
ಮುಂದಿನ ಪಾಳ್ಯಕ್ಕೆ ತಕೊಂಬಂದ್ ಹೇಳ್ರಿ.
ಹೆಂಡ್ತಿನ ಹೆಚ್ಚ ಮಾಡಕರೆ ತಾಯಿನ ಹೆಚ್ಚ ಮಾಡ್ಲಾಕ ಬರಬ್ಯಾಡ.
ಹೌದಾ?
ಹೌ.
ಹೌದಲ್ಲ?
ಹಾ.
ಯಾಕಂದ್ರ ನಾ ಗಂಡನ ಬೆಳೆಸ್ತಾನು, ನೀ ಹೆಂಡ್ತಿನ ಬಳಸ್ಬೇಕು.
ಬೆಳೆಸ್ಬೇಕ.
ನೀ ತಾಯಿನ ಬೆಳೆಸ್ತಾನೆ ಅಂದ್ರೆ ನಾ ತಂದೆನ ಬಳಸ್ತಾನು.
ಅಷ್ಟಲ್ಲ.
ಅಷ್ಟೇ ಮಾತದ.
ಹೌದೌದು.
ಅದಕ್ಕೆ ಭಾಳ ಹಾಡೋದು ಬೇಡ, ಭಾಳ ಮಾತಾಡೋದು ಬೇಡ.
ಹಾ.
ದೈಹಿಕ ಜಗುವಂತ ಅವಶ್ಯಕತೆ ಏನೋ ಇಲ್ಲ.
ಇಲ್ಲ.
ಎರಡೇ ಎರಡು ನೋಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಹಾಡುವಂತ ಕಲಾವಿದ್ರಿ ಪಾಳೆ ಕೊಡು.
ಹಾ. ಕೊಡ್ರಿ.